Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ವೀಸಾಗೆ ಅಪ್ಲೈ ಮಾಡಿ ಅಥವಾ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸಿ ಇಂಟರ್ವ್ಯೂಗೆ ಹೋದಾಗ ದಾಖಲೆಗಳು ಸರಿಯಾಗಿಲ್ಲ ಅಂದ್ರೆ ಗೊಂದಲ ಆಗೋದು ಖಂಡಿತ. ಹೆಸರಿನಲ್ಲಿ ಒಂದು ಅಕ್ಷರ ತಪ್ಪಾಗಿದ್ರು, ಇನಿಷಿಯಲ್ ನಲ್ಲಿ ಆ ಕಡೆ ಈ ಕಡೆ ಆಗಿದ್ರು ಅದಕ್ಕೆ ಪೂರಕವಾದ ದಾಖಲೆ ಕೊಡಬೇಕಾಗುತ್ತೆ. ಇಲ್ಲವೇ ಇರಾ ಡಾಕ್ಯುಮೆಂಟ್ ಸರಿಪಡಿಸಿಕೊಂಡು ಬರ್ಬೇಕಾಗುತ್ತೆ. ಅಲ್ಲಿವರೆಗೂ ಅರ್ಜಿಯನ್ನ ತಡೆ ಹಿಡಿಯಲಾಗುತ್ತೆ. ಕೆಲವು ಸಲ ವೀಸಾ ಅರ್ಹತೆ ಇಲ್ಲ ಅಂತನೂ ನೇರವಾಗಿ ಅರ್ಜಿ ರಿಜೆಕ್ಟ್ ಆಗುವ ಸಾಧ್ಯತೆಗಳು ಇರುತ್ತೆ. ಸಾಮಾನ್ಯವಾಗಿ ಅಮೆರಿಕ ವೀಸಾ ಅರ್ಜಿ ಸಲ್ಲಿಸುವ ಭಾರತೀಯರಿಗೆ ಎರಡೂ ರೀತಿಯಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಿವೆ. ಅವು ಇನ್ನೂರ ಇಪ್ಪತ್ತೊಂದು ಬಾರ್ ಜಿ ಮತ್ತು ಇನ್ನೂರ ಹದಿನಾಲ್ಕು ಬಿ. ಆ ಎರಡರ ನಡುವೆ ಏನು ವ್ಯತ್ಯಾಸ? ತಿರಸ್ಕೃತ ಆದ್ಮೇಲೆ ಮತ್ತೆ ಅರ್ಜಿ ಸಲ್ಲಿಸಬಹುದಾ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿ.
ಅಮೆರಿಕ ವೀಸಾಗೆ ಅವಕಾಶ ಅಪಾರ. ತಿರಸ್ಕಾರ ಅಂದ್ರೆ ಎಲ್ಲ ಮುಗಿದೇ ಹೋಯ್ತು ಅಂತಲ್ಲ.
ನೀವು ಯು ಎಸ್ ವೀಸಾ ಸಂದರ್ಶನಕ್ಕೆ ಹಾಜರಾಗುತ್ತಿದ್ದೀರಾ? ನಿಮ್ಮ ವೀಸಾ ಅರ್ಜಿಯ ಸ್ಥಿತಿಯ ಬಗ್ಗೆ ಚಿಂತೆ ಕಾಡ್ತಿದ್ದೀರಾ? ಸಂದರ್ಶನದ ನಂತರ ಅಕಸ್ಮಾತ್ ವೀಸಾ ನಿರಾಕರಣೆಯಾಗಿ ರಿಜೆಕ್ಷನ್ ಸ್ಲಿಪ್ ಸ್ವೀಕರಿಸುವಂತೆ ಆದ್ರೆ ಅದು ಅನೇಕರಿಗೆ ಗೊಂದಲ ಮತ್ತು ನಿರಾಶೆಯನ್ನ ಉಂಟು ಮಾಡುತ್ತದೆ. ಆದರೆ ನಿರಾಕರಣೆ ಆದ ಕೂಡಲೇ ಎಲ್ಲವೂ ಮುಗಿದೇ ಹೋಯ್ತು ಅಂತಲ್ಲ. ಭಾರತದಲ್ಲಿನ ಅಮೆರಿಕದ ರಾಯಭಾರ ಕಚೇರಿಯು ಸಾಮಾನ್ಯವಾಗಿ ವೀಸಾ ನಿರಾಕರಣೆಯಲ್ಲಿ ಎರಡು ಸೆಕ್ಷನ್ಗಳನ್ನ ಬಳಸುತ್ತಿದೆ. ಅವು section two twenty one G ಮತ್ತು ಟೂ ಒನ್ ಫೋರ್ ಬಿ. ಇವುಗಳ ನಡುವಿನ ವ್ಯತ್ಯಾಸವನ್ನ ತಿಳಿದುಕೊಳ್ಳುವುದು ಹಾಗೂ ಮುಂದಿನ ಕ್ರಮಗಳನ್ನ ಯೋಜಿಸುವುದು ಬಹಳ ಮುಖ್ಯ. ಇದರ ಬಗ್ಗೆ ಯು ಎಸ್ ಎಂಬೆಸಿ ಕೂಡ ವಿವರಿಸಿದೆ. ಮೊದಲಿಗೆ section two twenty one G ಅಡಿಯಲ್ಲಿ ನಿರಾಕರಣೆಯ ಬಗ್ಗೆ ತಿಳಿಯೋಣ. ನಿಮಗೆ two twenty one G slip ಕೊಟ್ಟಿದ್ದರೆ ನಿಮ್ಮ ವೀಸಾ ಅರ್ಜಿಯನ್ನ ಶಾಶ್ವತವಾಗಿ ನಿರಾಕರಿಸಲಾಗಿದೆ ಅಂತ ಅರ್ಥವಲ್ಲ. ಬದಲಿಗೆ ನಿಮ್ಮ ಅರ್ಜಿಯನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅನ್ನೋದನ್ನ ಇದು ಹೇಳುತ್ತೆ. ಇದಕ್ಕೆ ಮುಖ್ಯವಾಗಿ ಏನು ಕಾರಣ ಅಂದ್ರೆ, ಒಂದು, ದಾಖಲೆಗಳು ಅಪೂರ್ಣ ಆಗಿರುವುದು, ನೀವು ಅಗತ್ಯ ಇರುವ ಎಲ್ಲಾ ದಾಖಲೆಗಳನ್ನ ಸಲ್ಲಿಸದೇ ಇರಬಹುದು. ಇನ್ನೊಂದು, ನಿಮ್ಮ ಅರ್ಜಿಗೆ ಹೆಚ್ಚುವರಿ ಪರಿಶೀಲನೆ ಮತ್ತಷ್ಟು ಪ್ರಕ್ರಿಯೆಗಳಿಗೆ ಒಳಪಡಿಸುವ ಅಗತ್ಯವಿರಬಹುದು. ಈ ಸಂದರ್ಭದಲ್ಲಿ ಕಾನ್ಸುಲರ್ ಅಧಿಕಾರಿಯು ನಿಮಗೆ ಯಾವ ದಾಖಲೆಗಳು ಬೇಕು ಅಥವಾ ಯಾಕೆ ಹೆಚ್ಚಿನ ಪರಿಶೀಲನೆ ಅಗತ್ಯವಿದೆ ಅನ್ನೋದನ್ನ ವಿವರಿಸುವ ನೋಟಿಸ್ ಕೊಡ್ತಾರೆ. ಅದರಲ್ಲಿ ಕೇಳಲಾದ ಮಾಹಿತಿಯನ್ನು ಒದಗಿಸಿದ ನಂತರ ಮತ್ತು ಪರಿಶೀಲನೆ ಪೂರ್ಣಗೊಂಡ ನಂತರ ನಿಮ್ಮ ವೀಸಾಗೆ ಅನುಮೋದನೆ ಸಿಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಟೂ ಟ್ವೆಂಟಿ ಒನ್ ಜಿ ಅಂದ್ರೆ ಅದೊಂದು ತಾತ್ಕಾಲಿಕ ತಡೆ ಮಾತ್ರ.
ವಾಪಸ್ ಬರ್ತೀರಾ ಅನ್ನೋದು ಸ್ಪಷ್ಟವಾಗಿರಲಿ.
ಡಾಕ್ಯುಮೆಂಟ್ಸ್ ಮೊದಲೇ ಸಿದ್ಧಪಡಿಸಿಕೊಳ್ಳಿ.
ಈಗ section two one four B ಬಗ್ಗೆ ತಿಳಿಯೋಣ. ಇದು ಟೂ ಟ್ವೆಂಟಿ ಒನ್ ಜಿ ಗಿಂತ ಸಂಪೂರ್ಣವಾಗಿ ಭಿನ್ನ. ಟೂ ಒನ್ ಫೋರ್ ಬಿ ಯಲ್ಲಿ ನಿಮ್ಮ ಅರ್ಜಿಯನ್ನು ನಿರಾಕರಿಸಿದರೆ ಆ ನಿರ್ದಿಷ್ಟ ಅರ್ಜಿಗೆ ಅದು ಅಂತಿಮ ನಿರ್ಧಾರವಾಗುತ್ತೆ. ಅಂದರೆ ನೀವು ವೀಸಾಗೆ ಬೇಕಾದ ಅರ್ಹತೆಯನ್ನ ಸಾಬೀತುಪಡಿಸಲು ವಿಫಲರಾಗಿದ್ದೀರಿ ಅಂತ ಕಾನ್ಸುಲರ್ ಅಧಿಕಾರಿಯು ನಿರ್ಧರಿಸಿರುತ್ತಾರೆ. ಸಾಮಾನ್ಯವಾಗಿ ಇಂಟರ್ವ್ಯೂನಲ್ಲಿ ಅರ್ಜಿದಾರರು ಅಮೆರಿಕದಲ್ಲಿ ಓದು, ಪ್ರವಾಸ, ಉದ್ಯೋಗ ಸೇರಿದಂತೆ ನಿರ್ದಿಷ್ಟ ಉದ್ದೇಶ ಮುಗಿದ ಕೂಡಲೇ ಸ್ವದೇಶಕ್ಕೆ ವಾಪಸ್ಸಾಗುವ ಬಗ್ಗೆ ಸ್ಪಷ್ಟವಾಗಿರಬೇಕು. ನಿಮ್ಮ ತಾತ್ಕಾಲಿಕ ಭೇಟಿಯ ನಂತರ ನೀವು ನಿಮ್ಮ ನಿಮ್ಮ ದೇಶಕ್ಕೆ ಹಿಂದಿರುಗುತ್ತಿದ್ದೀರಿ ಅನ್ನೋದನ್ನ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಲು ವಿಫಲರಾದರೆ ವೀಸಾ ರಿಜೆಕ್ಟ್ ಆಗುತ್ತೆ. ಹಾಗೆ ಭಾರತದಲ್ಲಿ ಒಳ್ಳೆಯ ಉದ್ಯೋಗವಿದೆ, ಇಲ್ಲಿ ನಿಮ್ಮನ್ನು ಅವಲಂಬಿಸಿರುವ ಕುಟುಂಬ ಇದೆ, ಆರ್ಥಿಕ ಬದ್ಧತೆ ಇದೆ ಹಾಗೂ ದೇಶದೊಂದಿಗೆ ಬಲವಾದ ಸಂಬಂಧ ಇದೆ ಅನ್ನೋದನ್ನ ಸಾಬೀತುಪಡಿಸಬೇಕಾಗುತ್ತೆ. ಇಲ್ಲವಾದ್ರೆ ಅಮೆರಿಕದಲ್ಲೇ ಉಳಿಯೋಕೆ ಈಗ ತಾತ್ಕಾಲಿಕ ವೀಸಾ ದಾರಿ ಕಂಡುಕೊಂಡಿದ್ದಾರೆ ಅನ್ನೋ ಅನುಮಾನ ಕಾನ್ಸುಲರ್ ಅಧಿಕಾರಿಗೆ ಬರುತ್ತೆ. ಹಾಗೆ ಯಾವ ಕಾರಣಕ್ಕೆ ಅಮೆರಿಕಕ್ಕೆ ಪ್ರಯಾಣ ಮಾಡ್ತಿದ್ದೀರಾ, ಅಲ್ಲಿ ಏನ್ ಮಾಡ್ತೀರಾ, ಯಾವಾಗ ವಾಪಸ್ ಬರ್ತೀರಾ ಅನ್ನೋದ್ರ ಬಗ್ಗೆ ಗೊಂದಲಗಳು ಇರಲೇಬಾರದು. ನೀವು ಹೇಳಿದ ಪ್ರಯಾಣದ ಉದ್ದೇಶದ ಬಗ್ಗೆ ಅಧಿಕಾರಿಗಳಿಗೆ ಅನುಮಾನ ಬಂದರೂ ಟೂ ಒನ್ ಫೋರ್ ಬಿ ಅಡಿಯಲ್ಲಿ ವೀಸಾ ಅರ್ಜಿಯನ್ನ ತಿರಸ್ಕರಿಸಲಾಗುತ್ತೆ. ಈ ಸಂದರ್ಭದಲ್ಲಿ ನೀವು ಮತ್ತೆ ವೀಸಾಗೆ ಪ್ರಯತ್ನಿಸುವುದಾದರೆ ಹೊಸದಾಗಿ ಅರ್ಜಿ ಸಲ್ಲಿಸಿ ವೀಸಾ ಶುಲ್ಕವನ್ನ ಪಾವತಿಸಿ ಮತ್ತೊಮ್ಮೆ ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತೆ. ಸರಳವಾಗಿ ಹೇಳೋದಾದ್ರೆ ಟೂ ಟ್ವೆಂಟಿ ಒನ್ ಜಿ ಅನ್ನೋದು ನಿಮ್ಮ ವೀಸಾ ಪ್ರಕ್ರಿಯೆಯಲ್ಲಿನ ಒಂದು ವಿರಾಮ ಇದ್ದಂತೆ. ನೀವು ಅಗತ್ಯ ದಾಖಲೆಗಳನ್ನು ಒದಗಿಸಿ ಅಥವಾ ಪರಿಶೀಲನೆಗಾಗಿ ಕಾಯುವ ಮೂಲಕ ಇದನ್ನು ಪರಿಹರಿಸಬಹುದು. ಆದರೆ ಟೂ ಒನ್ ಫೋರ್ ಬಿ ಅನ್ನೋದು ಆ ಅರ್ಜಿಗೆ ಒಂದು ಪೂರ್ಣ ವಿರಾಮ ಇದ್ದಂತೆ. ಈ ಸ್ಲಿಪ್ ಸಿಕ್ಕರೆ ನೀವು ಹೊಸದಾಗಿಯೇ ಮತ್ತೆ ಪ್ರಯತ್ನಿಸಬೇಕು. ಒಟ್ನಲ್ಲಿ ಅರ್ಜಿದಾರರು ಅಮೆರಿಕ ಪ್ರಯಾಣದ ಉದ್ದೇಶದ ಬಗ್ಗೆ ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಮಾತನಾಡುವುದು, ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಒಳಿತು. ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಸಿದ್ಧಪಡಿಸಿಕೊಂಡಿರಬೇಕು. ಇಷ್ಟೆಲ್ಲ ಆದ್ರೂ ವೀಸಾ ತಿರಸ್ಕೃತ ಆದ್ರೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸೋಕ್ಕೂ ಅವಕಾಶ ಇದ್ದೇ ಇರುತ್ತೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.